Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್. ಈ ವೀಕ್ಗೆ ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ನಿಮ್ ಪರ್ಸನ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ ಇಲ್ವಾ ಅಂತ ಚೆಕ್ ಮಾಡೋಣ. ಹಾಗೆ ಅವ್ರ ಫೀಲಿಂಗ್ಸ್ ಹೇಗಿದೆ ಅಂತ ಸಹ ಚೆಕ್ ಮಾಡೋಣ. ಇದು ಈ ವೀಕಿಗೆ ಅಷ್ಟೇ ಅನ್ವಯಿಸುತ್ತೆ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಅಂಡ್ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ ಗೈಸ್. ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗೆ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಯಾರಾದರೂ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಇದ್ರೆ ಆ ವ್ಯಕ್ತಿ ಭಾವನೆ ಏನು, ಅವ್ರ ಪರ್ಸನ್ ಭಾವನೆ ಏನು, ಫೀಲಿಂಗ್ಸ್ ಏನು, ಕಾಂಟ್ಯಾಕ್ಟ್ ಮಾಡ್ತಾರಾ ಇಲ್ವಾ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಎಸ್ ಗೈಸ್, ಆ ಪರ್ಸನ್ಗೆ ಒಂದು ಥಾಟ್ ಇದೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು. Because before ಎಲ್ಲ ನಿಮ್ ದಿನಗಳು ಹೇಗಿತ್ತು, ಈಗ ನೋ ಕಾಂಟ್ಯಾಕ್ಟ್ ಅಲ್ಲಿ ಯಾರಿದ್ದೀರಾ, ನಿಮ್ ದಿನಗಳು ಹೇಗಿತ್ತು ಅಂತಂದ್ರೆ ಆ ಪರ್ಸನ್ ಕಡೆಯಿಂದ ಒಂದು ಗುಡ್ ಮಾರ್ನಿಂಗ್ ಮೆಸೇಜ್ ಬಂದ್ರೇನೆ ನಿಮ್ ದಿನ ಸ್ಟಾರ್ಟ್ ಆಗ್ತಿತ್ತು. And night good night message ಕಳ್ಸಿದ್ರೇನೆ ನೀವ್ ಅದನ್ನ ನೋಡಿ ಮಲಗ್ತಿದ್ರಿ. ಅಷ್ಟು ಅಟ್ಯಾಚ್ಮೆಂಟ್ ಅನ್ನೋದು ತುಂಬಾ ಇತ್ತು ನಿಮ್ಮಿಬ್ರಿಗೂನು. ಬಟ್ ಹೋಗ್ತಾ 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 ಲೆಸ್ ಕಾಂಟ್ಯಾಕ್ಟ್ ಆಯ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅದು ನೋ ಕಾಂಟ್ಯಾಕ್ಟ್ಗೆ ಹೋಯ್ತು. ಅಂಡ್ ಇದ್ರಲ್ಲಿ ನೀವು ಆ ಪರ್ಸನ್ ಮಾಡ್ಕೊಂಡು ಹೋದಷ್ಟೇ ನೀವು ಸೈಲೆಂಟ್ ಆಗ್ತಾ ಹೋದ್ರಿ. ಬಟ್ ನೀವು ಅವ್ರ ಹತ್ರ ನೀವು ಎಕ್ಸ್ಪ್ರೆಸ್ ಮಾಡ್ಲಾರ್ದಿರ, ನೀವು ಕಾಂಟ್ಯಾಕ್ಟ್ ಮಾಡ್ಲಿಲ್ಲ, ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ ನಿಮ್ಗೆ. ಆ ಪರ್ಸನ್ನೇ ಬಂದ್ ಮಾತಾಡ್ಸ್ಲಿ, ಆ ಪರ್ಸನ್ನೇ ಕಾಂಟ್ಯಾಕ್ಟ್ ಮಾಡ್ಲಿ ಅನ್ನೋ ರೀತಿ. ಬಟ್ ಇಲ್ಲಿ ನೀವು ಬ್ಲಾಕ್ ಮಾಡ್ಲಿಲ್ಲ, ಆ ಪರ್ಸನ್ನು ಬ್ಲಾಕ್ ಮಾಡ್ಲಿಲ್ಲ ನಿಮ್ಮನ್ನ. ನೀವ್ ಹಾಕೋ ಸ್ಟೇಟಸ್ನ, ಸ್ಟೋರೀಸ್ನ ಆ ಪರ್ಸನ್ ಚೆಕ್ ಮಾಡ್ತಾರೆ, ಅವರು ಸಹ ಚೆಕ್ ಮಾಡ್ತಾರೆ, ಅಂಡ್ ನೀವು ಸಹ ಚೆಕ್ ಮಾಡ್ತಾ ಇದ್ದೀರಾ, ಓಕೆನಾ? ಬಟ್ ಇಬ್ರಲ್ಲೂ ಇಲ್ಲಿ ಜೆನ್ಯೂನ್ ಅನ್ನೋದಿದೆ, ಮೆಚುರಿಟಿ ಅನ್ನೋದಿದೆ. ಬಟ್ ಸ್ಟಿಲ್ ಇಬ್ರು ನೋ ಕಾಂಟ್ಯಾಕ್ಟ್ ಹೋಗಿದ್ದೀರಾ. ಈಗ ನಿಮ್ ಪರ್ಸನ್ ಭಾವನೆ ಏನಿದೆ ಅಂತಂದ್ರೆ ನೀವು ಬೇಕು, ಬಟ್ ಅವರಿಗೂ ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ ಇಲ್ಲಿ. ಅಂಡ್ ಸಮಥಿಂಗ್, ಈಗ ಇಷ್ಟು ದಿನ ಇವ್ರು ಏನ್ ನಿಮ್ ಜೊತೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಅದನ್ನ ಕಟ್ ಆಫ್ ಮಾಡ್ಬೇಕು, ನೋ ಕಾಂಟ್ಯಾಕ್ಟ್ ನ ಕಟ್ ಮಾಡ್ಬೇಕು, ನನ್ನ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ಬೇಕು ನಿಮ್ ಜೊತೆಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಆ ಪರ್ಸನ್. ಬಟ್ ಅವರು ಸಂಬಡಿ ಯಾರೋ ಥರ್ಡ್ ಪಾರ್ಟಿ ಮಾತು ಕೇಳ್ಕೊಂಡು ನಿಮ್ಮನ್ನ ಬಿಟ್ಟು ಹೋದ್ರು ಆ ಪರ್ಸನ್.
ಥರ್ಡ್ ಪಾರ್ಟಿ ಅಂದಿದ ತಕ್ಷಣ ಯಾರೋ ಇನ್ನೊಬ್ರು ನಿಮ್ ತರನೇ ಒಂದು ಲೇಡಿ ಇರ್ಬೇಕು ಅಥವಾ ಒಂದು ಮೆನ್ ಇರ್ಬೇಕು ಅಂತ ಏನೂ ಇಲ್ಲ. ಅವ್ರ ಫ್ಯಾಮಿಲಿ, ಕೆರಿಯರ್, ಅವ್ರ ಕಲೀಗ್ಸ್ ಯಾರ್ ಬೇಕಾದ್ರೂ ಆಗಿರ್ಬೋದು, ಅಥವಾ ಅವ್ರ ಕ್ಲೋಸ್ ಫ್ರೆಂಡ್ಸ್ ಯಾರ್ ಬೇಕಾದ್ರೂ ಆಗಿರ್ಬೋದು. ಒಂದು ಇನ್ಫ್ಲೂಯೆನ್ಸ್ ಅನ್ನೋದು ನಡೆದಿರುತ್ತೆ. ಆಗ ಅವ್ರು ಆ ಮಾತು ಕೇಳ್ಕೊಂಡು ನಿಮ್ಮನ್ನ ಬಿಟ್ಟೋಗಿರ್ತಾರೆ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟಿರ್ತಾರೆ ಆ ಪರ್ಸನ್. ಓಕೆನಾ? ಬಟ್ ಈಗ ನೀವು ಬೇಕು ಅವರಿಗೆ ಬೇಕು, ಬಟ್ ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು? ಬಟ್ ಆದಷ್ಟು ಬೇಗ ನಾನು ಇದನ್ನೆಲ್ಲ ಎಂಡ್ ಮಾಡ್ಬೇಕು, ಇದು ನೋ ಕಾಂಟ್ಯಾಕ್ಟ್ ನ ಎಂಡ್ ಮಾಡಿ ನಾನು ಕಾಂಟ್ಯಾಕ್ಟ್ ಮಾಡ್ಬೇಕು ಈ ಪರ್ಸನ್ನ ಅಂತ ವೇಟ್ ಮಾಡ್ತಾ ಇದ್ದಾರೆ ನಿಮ್ ಪರ್ಸನ್. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್. ಎಸ್, ಆ ಪರ್ಸನ್ ನ್ಯೂ ಬಿಗಿನಿಂಗ್ ಮಾಡ್ಬೇಕು, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ರಿಯೂನಿಯನ್ ಈ ವೀಕ್ ತುಂಬಾ ಜನಕ್ಕೆ ರಿಯೂನಿಯನ್ ಬರೋ ಚಾನ್ಸಸ್ ತುಂಬಾ ಇದೆ, ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಅಥವಾ ನಿಮ್ ಲೈಫಲ್ಲಿ ಏನು ಸೆಲೆಬ್ರೇಷನ್ಸ್ ಅನ್ನೋದೇ ಇರ್ಲಿಲ್ಲ, ಮೇ ಬಿ ಒಂದ್ ಸೆಲೆಬ್ರೇಷನ್ಸ್ ಅನ್ನೋದು ಸಹ ಸ್ಟಾರ್ಟ್ ಆಗುತ್ತೆ ಕೆಲವರಿಗೆ. ಯಾರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅವರಿಗೆ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಆ ಪರ್ಸನ್ಗೆ ನಿಮ್ಮನ್ ಬಿಟ್ಟೋದ್ಮೇಲೂ ತುಂಬಾ ಆಪ್ಷನ್ಸ್ ಇದ್ರೂನು ನೀವೇ ತುಂಬಾ ನೆನಪಾಗ್ತಿದ್ರಿ. ನಿಮ್ ಜೊತೆಲಿ ಕಳ್ದಿದ್ ದಿನಗಳು, ಕಳ್ದಿದ್ ಕ್ಷಣಗಳೇ ಆ ಪರ್ಸನ್ಗೆ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದದು. ಸೊ ಓನ್ಲಿ ಆ ಪರ್ಸನ್ ಈಗ ಡಿಸೈಡ್ ಮಾಡ್ಕೊಂಡು ಹೇಗಾದ್ರೂ ಆಗ್ಲಿ ನಾನು ನನ್ನ ಪರ್ಸನ್ನ ಕಾಂಟ್ಯಾಕ್ಟ್ ಮಾಡ್ಲೇಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಇಷ್ಟು ದಿನ ಆ ಪರ್ಸನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು, ನಿಮ್ಮನ್ನ ಬಿಟ್ಟೋದ್ರುನು ನಿಮ್ಮನ್ನ ಮರ್ತಿರ್ಲಿಲ್ಲ. ಆ ಪರ್ಸನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು ನಿಮ್ಮನ್ನ, because ನೀವು ಬೇಕು, because ನೀವು ಅದೇ ಮಾಡ್ತಿದ್ರಲ್ವಾ ಇಲ್ಲಿ. ಆ ಪರ್ಸನ್ ಸಡನ್ ಆಗಿ ಬಿಟ್ಟೋಗ್ಬಿಟ್ರು, ನೋ ಕಾಂಟ್ಯಾಕ್ಟ್ ಇಟ್ಬಿಟ್ರು, ಈಗ ನನ್ ಕಣ್ಮುಂದೆ ಹೋದ್ರು ಅವ್ರು ಮಾತಾಡ್ಸಲ್ವಲ್ಲ ಅನ್ನೋದೆಲ್ಲ ನಿಮಗ್ ತುಂಬಾ ಅನ್ನಿಸ್ತಿತ್ತು. ಈಗ ಆ ಪರ್ಸನ್ ತುಂಬಾ ಜನಕ್ಕೆ ರಿಟರ್ನ್ ಆಗೋ ಚಾನ್ಸಸ್ ತುಂಬಾ ಇದೆ ಇಲ್ಲಿ. ಓಕೆನಾ? ಪ್ರೋಗ್ರೆಸ್ ಮಾಡ್ತಾ ಇದ್ದಾರೆ ಆ ಪರ್ಸನ್. ಹೆಂಗೆ ಅಂತಂದ್ರೆ ಪ್ರೋಗ್ರೆಸ್ ಅಂದಿದ ತಕ್ಷಣ ಅವ್ರು ನಿಮ್ ಕಣ್ಮುಂದೆನೆ ಬಂದು ನೋ, ಆ ಪರ್ಸನ್ ನಿಮ್ನ ತುಂಬಾ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಮೂವ್ ಆನ್ ಆಗ್ಬಿಟ್ರಾ, ಅಥವಾ ನನ್ಗೋಸ್ಕರನೇ ಇವ್ರು ಏನಾದ್ರೂ ವೇಟ್ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಅಂದ್ಬಿಟ್ಟು ತುಂಬಾ ನಿಮ್ ಬಗ್ಗೆ ತಿಳ್ಕೊಂತಿದ್ದಾರೆ. ನೀವು ಆ ಪರ್ಸನ್ ಒಂದ್ ಐಡಿಯಾ ಇದೆ, ನೀವು ಬಿಟ್ಟು ಹೋಗೋದಿಲ್ಲ ಅನ್ನೋದು ಸ್ವಲ್ಪ ಐಡಿಯಾ ಇದೆ. ಸೊ ಓನ್ಲಿ ಆ ಪರ್ಸನ್ ರಿಟರ್ನ್ ಆಗ್ತಾ ಇದ್ದಾರೆ. ಕ್ಲಾರಿಫೈ ಮಾಡೋಣ ಒಂದ್ ಸ್ವಲ್ಪ. ಬಟ್ ರಿಯೂನಿಯನ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಆಗ್ತಾ ಇದೆ ಇಲ್ಲಿ. ನೀವು ಒಪ್ಕೊಳ್ತೀರಾ ಆ ಪರ್ಸನ್, because ನಿಮ್ಗೂ ಬೇಕಿದೆ, ನೀವು ವೇಟ್ ಮಾಡಿದ್ರಿ ಇಷ್ಟು ದಿನ.
ಯೂನಿವರ್ಸ್ ಕ್ಲಾರಿಫೈ ಮಾಡಿ ಈ ಕಾರ್ಡ್ಸ್ನ. ಅವ್ರು ಯಾರ ಮಾತು ಕೇಳಿ ಇನ್ಫ್ಲೂಯೆನ್ಸ್ ಆಗಿದ್ರಲ್ವಾ, ಅವ್ರ ಮಾತಿಗೆ ಅವರು ಆ ಪರ್ಸನ್ ಸ್ಟಕ್ ಆಗಿದ್ರು. ಅಂಡ್ ಆಗ ಅವರಿಗೆ ಜಗ್ಲಿಂಗ್ ಮಾಡ್ಬೇಕಂದ್ರೆ ಜಗ್ಲಿಂಗ್ ಆಗ್ತಿದ್ರು ಆ ಪರ್ಸನ್. ಬಟ್ ಈಗ ಹೇಗಾದ್ರೂ ಮಾಡಿ ಈ ಕಡೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೇಕು, ಆಗ ನಿಮ್ ಬಗ್ಗೆ ಥಿಂಕ್ ಮಾಡೋ ಅಷ್ಟು ಅವರಿಗೆ ಥಿಂಕ್ ಮಾಡ್ತಾನೆ ಇರ್ಲಿಲ್ಲ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಅವ್ರಿಗೆ ಹೆಂಗೆ ಮ್ಯಾನಿಫೆಸ್ಟ್ ಆಗ್ತಿತ್ತು ಅಂತಂದ್ರೆ, ನೀವ್ ಏನ್ ಅವ್ರು ಬಿಟ್ಟೋಗಿದ್ದಾಗ್ಲಿ, ನನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ, ಈ ರೀತಿ ಎಲ್ಲ ನೀವು ಕೊರಗ್ತಾ ಇದ್ದಿದ್ದು ಆ ಪರ್ಸನ್ಗೆ ಅದು ಮ್ಯಾನಿಫೆಸ್ಟೇಷನ್. ನೀವು ನೆನ್ಸ್ಕೊಳ್ತಾ ಇರೋದೆಲ್ಲ ಆ ಪರ್ಸನ್ ನೆನ್ಸ್ಕೊಳಂಗ್ ಆಗ್ತಿತ್ತು, ನೀವು ನೆನ್ಪಾಗ್ತಿದ್ರಿ. ಆಗ ಟೆಲಿಪತಿ ಅನ್ನೋದು ವರ್ಕ್ ಆಗ್ತಿತ್ತು ನಿಮ್ಮಿಬ್ರ ಮಧ್ಯದಲ್ಲಿ, ಓಕೆನಾ? ಅಂಡ್ ಆಬ್ವಿಯಸ್ಲಿ ಆ ಪರ್ಸನ್ ರಿಟರ್ನ್ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ಕೇಳೇ ಕೇಳ್ತೀರಾ, ಯಾಕೆ ನೀವು ನನ್ನ ಇಷ್ಟ ದಿನ ದೂರ ಇಟ್ಟಿದ್ರಿ, ಯಾಕೆ ಇಷ್ಟ ದಿನ ಮಾತಾಡ್ತಿರ್ಲಿಲ್ಲ ಅನ್ನೋ ರೀತಿ ಎಲ್ಲ ನೀವು ಕೇಳೇ ಕೇಳ್ತೀರಾ, ಓಕೆನಾ? ಅಂಡ್ ಈವನ್ ಆ ಪರ್ಸನ್ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾಗ ನೀವು ಫೋರ್ಸ್ಫುಲಿ ನೀವೇನು ಕೇಳಲಿಲ್ಲ ಆ ಪರ್ಸನ್, ನೀವಾಗ ನೀವು ಮೇಲ್ ಬಿದ್ದು ಮಾತಾಡ್ಸಕ್ಕೂ ನೀವು ಟ್ರೈ ಮಾಡ್ಲಿಲ್ಲ. ಅಂಡ್ ನೀವು ಅಲ್ಲಿ ಒಂದು ನಿಮ್ ಲೈಫ್ನ ನೀವು ಕಂಟ್ರೋಲ್ ಮಾಡ್ಕೊಳ್ಳೋ ತರ ಇತ್ತು. ನಿಮ್ ಲೈಫ್ನ ನೀವು ಕಾನ್ಸಂಟ್ರೇಷನ್ ಮಾಡ್ಕೊಂಡು ನಿಮ್ ಲೈಫ್ ಕಡೆ ನೀವು ಮೂವ್ ಆಗ್ತಿದ್ರಿ. ಬಟ್ ನೀವು ನಿಮ್ ಮನ್ಸಲ್ಲಿ ಆ ಪರ್ಸನ್ ಬಗ್ಗೆ ತುಂಬಾನೇ ಯೋಚನೆ ಇತ್ತು. ಬಟ್ ನೀವು ಮೇಲಕ್ಕೆಲ್ಲೂ ಆ ಕಡೆ ತೋರ್ಸ್ಕೊಂಡ್ಲಿಲ್ಲ ನೀವು ಆ ಪರ್ಸನ್ ಕಡೆ, ಓಕೆನಾ? ಅವ್ರ ಲೈಫ್ ಕಡೆ ಅವರು ಕಾನ್ಸಂಟ್ರೇಷನ್ ಮಾಡ್ಕೊಂಡು ಅವ್ರದ್ದು ಏನಿದೆಯೋ ಆ ಕಡೆ ನೀವು ಮೂವ್ ಆಗ್ತಾ ಇದ್ರಿ ನೀವು, ಸಾರಿ ಅವರಲ್ಲ, ಓಕೆನಾ? ಅವರು ಅದೇ ರೀತಿ ಇದ್ರು, ಬಟ್ ನೀವು ಅದೇ ರೀತಿ ಇದ್ ಮಾಡಿದಾಗ ಆ ಪರ್ಸನ್ಗೆ ಏನಂತಂದ್ರೆ ಒಂದು ವ್ಯಾಲ್ಯೂ ಅನ್ನೋದು, ರಿಯಲೈಸೇಷನ್ ಅನ್ನೋದು ತುಂಬಾ ಚೆನ್ನಾಗ್ ಆಗ್ತಿತ್ತು ಅವ್ರಿಗಾಗ. ನೀವು ಚೇಸ್ ಮಾಡಿದಿದ್ರೆ ಮೇ ಬಿ ಪ್ರಾಬಬ್ಲಿ ಆ ಪರ್ಸನ್ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಿರ್ಲಿಲ್ಲ ಅನ್ಸುತ್ತೆ. ಬಟ್ ನೀವ್ ಯಾವಾಗ ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡ್ಕೊಂಡು ನಿಮ್ ಸೆಲ್ಫ್ ಗ್ರೋತ್ ಕಡೆ ನೀವು ಹೋಗ್ತಿದ್ರಿ, ಆಗ ಆ ಪರ್ಸನ್ಗೆ ಏನ್ ಅನ್ಸ್ತು, ಅವರೇ ನಿಮ್ಮನ್ನ ಚೇಸ್ ಮಾಡ್ಬೇಕು ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು. ಬಟ್ ಈಗ ಅವ್ರು ರಿಟರ್ನ್ ಈಗ ಬರ್ತಾರೆ ಅನ್ನೋದ್ಕಿಂತ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಆ ಪರ್ಸನ್ನೇ ನಿಮ್ಮನ್ನ ಕೇಳ್ತಾರೆ, ಹೇಗಿದ್ದೆ ನೀನ್ ಇಷ್ಟ ದಿನ, ಅಂಡ್ ನಿನ್ಗೆ ನನ್ ಜೊತೆಲಿ ಮಾತಾಡ್ಬೇಕು ಅಂತ ಅನ್ಸ್ಲಿಲ್ವಾ, ನೀನು ಯಾಕೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಲಿಲ್ಲ ಅಂತ ಸಹ ಆ ಪರ್ಸನ್ ನಿಮ್ಮನ್ನ ಕೇಳ್ತಾರೆ.
ಓಕೆನಾ? ತುಂಬಾ ಚೆನ್ನಾಗಿ ಈ ವೀಕ್ ತುಂಬಾ ಜನಕ್ಕೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಇದೆ. ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ. ಆರ್ ಎಲ್ಸ್ ಹೆಂಗೆ ಅಂತಂದ್ರೆ ಕೆಲವರಿಗೆ ಡೈರೆಕ್ಟ್ ಕಾಲ್ ಮಾಡ್ಬೋದು, ಅಥವಾ ಒಂದ್ ಮೆಸೇಜ್ ಮಾಡ್ಬೋದು, ಅಥವಾ ನಿಮ್ ಸೋಷಿಯಲ್ ಮೀಡಿಯಾ ಇಂದ ಅವ್ರ ಕಡೆಯಿಂದ ಒಂದ್ ರಿಕ್ವೆಸ್ಟ್ ಆಗ್ಲಿ, ಅಥವಾ ನಿಮ್ಮನ್ನ ಫಾಲೋ ಮಾಡೋದಾಗ್ಲಿ, ಅಥವಾ ನಿಮ್ ಪೋಸ್ಟಿಗಾಗ್ಲಿ ಲೈಕ್ ಮಾಡೋದಾಗ್ಲಿ, ಆ ರೀತಿ ಒಂದು ಚೇಂಜಸ್ ಕಾಣಿಸುತ್ತೆ. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಸಾರಿ ಗೈಡೆನ್ಸ್ ಕೊಡಿ ಈ ರೀಡಿಂಗ್ಗೆ. ಎಸ್, ಈಗ ಪರ್ಸನ್ ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟಾಗ ಈಗ ಅವ್ರಿಗೆ ಅವ್ರನ್ನ ಅವ್ರು ಬೈಕೊಳ್ತಿದ್ದಾರೆ, ನಾನು ಈ ರೀತಿ ಮಾಡ್ಬಾರ್ದಾಗಿತ್ತು, ನಾನು ಇನ್ನೊಬ್ರ ಮಾತಿಗೆ ಇನ್ಫ್ಲೂಯೆನ್ಸ್ ಆಗ್ಬಾರ್ದಾಗಿತ್ತು. ಒಂದು ಭಯ ಏನಿದೆ ಅಂತ, ನನ್ನನ್ನೆಲ್ಲಿ ನನಗ್ ಜಾಸ್ತಿ ಆಟಿಟ್ಯೂಡ್ ಮತ್ತೆ ಈಗೋ ಇದೆ ಅಂತ ನೀವು ತಿಳ್ಕೊಂಡ್ಬಿಡ್ತೀರಾ ಅನ್ನೋದು ಒಂದ್ ಸ್ವಲ್ಪ ಭಯ ಇದೆ. ಅಷ್ಟ್ ಬಿಟ್ರೆ ಇನ್ನೇನು ಇದಿಲ್ಲ. ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಆ ಪರ್ಸನ್ ಅವ್ರು ಬೈಕೊಂಡಿದ್ದು ಇದೆ ಅಂಡ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಇದೆ ಈ ವೀಕ್. ಓಕೆನಾ? ಇದು ಈ ವೀಕ್ಗೆ ರೀಡಿಂಗ್. ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ ಗೈಸ್. ಬಾಯ್.